ಅದಕ್ಕೆ ಡಾಕ್ಯುಮೆಂಟ್ರಿ ಯಾರ ಹತ್ರ ಮಾಡಬೇಕಂತ ಇವಾಗ ನೋಡ್ಬೇಕು ಇನ್ಮೇಲೆ.
ನೀವು ತೆಗ್ದಿದ್ದು ಒಂದು ಫೋಟೋ ವೈರಲ್ ಆಯ್ತು ಗೀತಕ್ಕ, ನೀವು ಒಂದು ಫೋಟೋ ತೆಗ್ದಿದ್ರಲ್ಲ.
<laughs> ಹೌದು, ಅದು ಸೌತ್ ಬೀಚ್ ಅಂತ ಅಲ್ಲಿಗೆ ಹೋಗಿದ್ವಿ, ಅವಾಗ ತೆಗ್ದಿದ್ದದು. ಒಳಗಡೆಗೆ ಇವ್ರ ಹತ್ರ ವರ್ಕ್ ಮಾಡಿದ ಎಲ್ಲ ಡಾಕ್ಟರ್ಸ್ದು ವೀಡಿಯೋಗಳಿದೆ. ಆಮೇಲೆ ಅವರು ಫಸ್ಟ್ ಡೇಯಿಂದ ಹೇಗೆ ಬೆಟರ್ ಬೆಟರ್ ಆಗ್ತಾ ಬಂದರು ಅದನ್ನು ಎಲ್ಲನೂ ಮಾಡಿದ್ದೀನಿ. ನಂಗೆ ಗೊತ್ತಿಲ್ಲ ಹೆಂಗೆ ಅಂತ.
ಆಗ ಟ್ರೀಟ್ಮೆಂಟ್ ಪ್ರೊಸೆಸ್ ಹೇಗಿತ್ತು ಅಂತ, ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅದು.
ಕಾರ್ತಿಕ್ ಅವ್ರು ಹೇಳ್ತಾ ಇದ್ರು ಶಿವಣ್ಣ ಒನ್ ಮಂತ್ ಆದ್ಮೇಲೆ.
ಆ ಪ್ರೊಸೆಸ್ ಹೇಗಾಯ್ತು ಅನ್ನೋದು ಸ್ವಲ್ಪ ಹೇಳ್ಬೋದು. ಅಂದ್ರೆ ಆಪರೇಷನ್ ಆಗಿ 2 ದಿನಕ್ಕೆ ಎನರ್ಜಿ ಕಿಂಗ್ ಎದ್ದು ನಿಂತ್ಕೊಂಡು ಓಡಾಡಿದ್ರೆ ಎಲ್ಲ ಓಕೆ. ಅದು ನಾವು ಆ ಊಹೆ ಮಾಡಿದಾಗ ಶಿವಣ್ಣಗೆ ಆ ಎನರ್ಜಿ ಇದೆ ಆಕ್ಚುಲಿ. ಆ ಪ್ರೊಸೆಸ್ ಹೇಗಿತ್ತು ಅಂತ, ಟ್ರೀಟ್ಮೆಂಟ್ ಏನೇನು ತಗೋಬೇಕಾಗಿತ್ತು, ಏನೇನು ಫುಡ್ ತಿನ್ಬೇಕಾಗಿತ್ತು, ಹೇಗೆ ಅಂತ.
ಫುಡ್ ಕೇಳಬೇಡಿ, ಅದು ಭಾಳ ಕಮ್ಮಿ ಅದು.
<laughs> ಇಲ್ಲ, ಫಸ್ಟ್ 3 ಡೇಸ್.
ಯಾಕೆ ಟೇಸ್ಟ್ ಇನ್ನೂ ಬಂದಿರಲಿಲ್ಲ ಫುಲ್, ಇನ್ನೂ ಪ್ರಾಪರಾಗಿ ಕರೆಕ್ಟಾಗಿ.
ಹಾಂ,
ಫಸ್ಟ್ 3-4 ಡೇಸ್ ಬರೀ ಲಿಕ್ವಿಡ್ ಡಯಟ್ಲೇ ಇದ್ದಿದ್ದು ನಾವು. ಅದಾದಮೇಲೆ ಸ್ವಲ್ಪ ಸ್ವಲ್ಪ ರಸಮನ್ನ ಇವರೇ ಅಡುಗೆ ಮಾಡ್ತಾಯಿದ್ರು. ಅಲ್ಲೂ ಕಿಚನ್ ಓಪನ್ ಆಗಿತ್ತು, ಅಲ್ಲೇ ಒಂದು ಕಿಚನ್ ಓಪನ್ ಮಾಡಿದರು. ಆಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪ ಊಟ ಮಾಡಿದ್ವಿ. ಇವಾಗ ಸ್ವಲ್ಪ ಬೆಟರು. ಬಟ್ ಸೆಕೆಂಡ್ ಡೇ ಅಂದರೆ ನನಗೇನಂದರೆ ಏನು ಹೇಳ್ತಾರಲ್ಲ, ಹೆಂಗೆ ಏನಿದೆ ಏನು ಇರ್ಬೋದು ಅಂತ ಏನೋ ಸ್ಟಾರ್ಟ್ ವಾಕ್ ಮಾಡೋಕ್ಕೆ ಶುರು ಮಾಡಿದೆ. ಫಸ್ಟ್ ಸಪೋರ್ಟ್ಲಿ ಮಾಡಿದ್ರು, ಏನೋ ಇಟ್ಕೊಂಡು ಹೋಗ್ಬೇಕಾಗಿತ್ತು. ಸೆಕೆಂಡ್ ಡೇ ಥರ್ಡ್ ಡೇಯಿಂದ without I used to walk, often walk ಮಾಡ್ತಾಯಿದ್ದೆ. ಅದು ಸ್ಲೋವಾಗಿ, ಯಾಕಂದರೆ ನಾನು ತುಂಬ ಹರ್ಟು ಮಾಡ್ಕೋಬಾರ್ದು, ಯಾಕಂದರೆ ಮೇಜರ್ ಆಪ್ರೇಷನ್ ಆಗಿರೋದ್ರಿಂದ ಅದನ್ನು ತುಂಬ ಹರ್ಟ್ ಮಾಡಿ ನಾನು ಫೋರ್ಸ್ ಮಾಡಬಾರ್ದು ಏನೇ ಮಾಡಿದ್ರು. ಸೊ ಅದನ್ನು ಯಾಕಂದ್ರೆ ನಾನು ಸ್ವಲ್ಪ ಫೋರ್ಸ್ ಮಾಡೋದು ಜಾಸ್ತಿ ಹೇಳ್ತಾ ಇರ್ತಾರೆ, ಅವಾಗವಾಗ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ, ನೀವು ತುಂಬ ಫೋರ್ಸ್ ಮಾಡ್ತೀರಾ ಮಾಡ್ತೀರಾ ಅಂತ. ಅದಕ್ಕೆ ಸ್ವಲ್ಪ ಕಟ್ ಡೌನ್ ಮಾಡ್ಕೊಂಡಿದ್ದು. But I don't know, somehow that ಕಾನ್ಫಿಡೆನ್ಶಿಪ್ ಬಂತು.
ಅನಾರೋಗ್ಯ ಅಂತ ಬಂದಾಗ ಕ್ಯಾನ್ಸರ್ ಇರಲಿ, ಬೇರೆ ಯಾವುದೇ ಸಮಸ್ಯೆ ಬಂದರೂ ವ್ಯಕ್ತಿಗಳು ಕುಗ್ಗಿ ಹೋಗ್ತಾರೆ. ಸೊ ಇವಾಗ ಒಂದು ಪ್ರೋಸೆಸ್ಸಲ್ಲಿ ನೀವು ಎಲ್ಲೂ ಕೂಡ ಒಂದಷ್ಟು ಎಮೋಷನಲ್ ಆದ್ರಿ ಅನ್ನೋದು ಬಿಟ್ಟರೆ ಎಲ್ಲೂ ಮಾನಸಿಕವಾಗಂತೂ ಕುಗ್ಗಿರ್ಲಿಲ್ಲ. ಆ ಥರದ ಅನಾರೋಗ್ಯ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಹೇಗಿರ್ಬೇಕು ಅನ್ನುವಂಥ ಒಂದು ಸಜೆಷನ್ ಕೊಡ್ತಾರೆ ಶಿವಣ್ಣ ಈ ಸಂದರ್ಭದಲ್ಲಿ.
ಇಲ್ಲ, ನಾನು ಕೊಡಲ್ಲಮ್ಮ, ಅದು ತನಗೇ ಬರುತ್ತಮ್ಮ. ಅದು I think ಜೀವನನೇ ಒಂದು ಪಾಠ, ಅದು ನಮಗೂ ಕಲಿಸುತ್ತಮ್ಮ. We go on doing that ಅಷ್ಟೇ. ಬಟ್ ನಮ್ಮ ಸಪೋರ್ಟ್ ಹೇಳ್ದಲ್ಲ, ಅದೇ ಥರ ನೀವು DKD ಒಂದು ಸಪೋರ್ಟ್ ಇರ್ಬೋದು, ಇಲ್ಲ ಭಾರತೀಯ ರಿಲೀಸ್ ಆಯಿತು ಅವಾಗ ಸಿನಿಮಾ ಚೆನ್ನಾಗಿ ಹೋಗ್ತಿತ್ತು, ಅವಾಗ ಪ್ರಮೋಷನ್ಗಂತ ಹೋಗ್ತಿತ್ತು. ಅವಾಗ ನನಗೆ I not have that in mind, ನನಗೆ ಈ ಥರ ಕ್ಯಾನ್ಸರ್ ಇದೆ, ನಾನು ಹೋಗ್ಬೋದಾ, ಮಾಡೋಕ್ಕಾಗುತ್ತಾ ಇಲ್ಲ. ನಾನು ಧೈರ್ಯ ಮಾಡ್ದು ಎಲ್ಲಿ ಏನಂತೀವಿ ಪ್ರಮೋಷನ್ಸ್ ಇರ್ಬೋದು, ಇಲ್ಲಾಂದರೆ ಇಂಟರ್ವ್ಯೂಸ್ಗಳಿರ್ಬೋದು, ಇಲ್ಲ ಊರಿಗೆ ಹೋಗಿ ಸಿರ್ಸಿಗೆ ಹೋಗಿದ್ದು, ಎಷ್ಟು ದೂರ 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 ಟ್ರಾವೆಲ್ ಮಾಡಿದ್ದು, ಹುಬ್ಳಿಗೆ ಹೋಗಿದ್ದು. ಸೊ ಆ ಟೈಮ್ ಎಲ್ಲೋ ಒಂದು ಕಡೆ ಯಾವುದೋ ರೂಪದಲ್ಲಿ ಬಂದು ನನಗೆ ಒಂದು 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 ಮೆಡಿಸಿನಲ್ ಆಗಿರ್ಬೋದು, ಇಲ್ಲ ನನ್ನ ಕರಿಯರ್ ಇರ್ಬೋದು, it used to boost me up. DK ಅವಾಗವಾಗ ಹೇಳ್ತಿದ್ದೆ, ನಾನು ಡ್ಯಾನ್ಸ್ ಮಾಡೋದು ಇವ್ರು ಹೇಳ್ತಿದ್ರು, ಇಲ್ಲ ಕರಿಬೇಡಿ ಅವಾಗವಾಗ, ಸ್ವಲ್ಪ ಕಟ್ ಡೌನ್ ಮಾಡಿ ಅಂತ. ನಾನು ಹೇಳಿದೆ, ಯಾಕೆ ನಾನು ಕರಿತಿಲ್ಲ ಡ್ಯಾನ್ಸ್ ಮಾಡೋಕ್ಕೆ, ಇದು ಆಗಿದೆ ಅದಕ್ಕೋಸ್ಕರ. ಇಲ್ಲ ಕರೀರಿ ನೀವು.
ಶಿವಣ್ಣ, ಇಲ್ಲಿ ಮಾತ್ರ ಅಲ್ಲ, ಅಲ್ಲೂ ಕೂಡ ಅದೇ ನೀವು ಡ್ಯಾನ್ಸ್ ಬಗ್ಗೆ ಮಾತಾಡೋ ನೆನಪು, ಅಲ್ಲೂ ಕೂಡ ಕನ್ನಡಿಗರನ್ನ ಹಾಡು ಹೇಳಿ ರಂಜಿಸಿರೋಂಥದ್ದು. ಆ ಸಿಚುವೇಶನ್ ಹೆಂಗಿತ್ತು?
ಇಲ್ಲ, ಸುಮ್ಮನೆ I felt like singing ಅಷ್ಟೇ for the people. I felt like singing.
Shivanna, Karthik ಅವ್ರು ಹೇಳ್ತಾ ಇದ್ರು ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ, ಆಫ್ಟರ್ ಒನ್ ಮಂತ್ ಆದ್ಮೇಲೆ, ಅಂದ್ರೆ ರೆಸ್ಟ್ ಮಾಡಾದ್ಮೇಲೆ ಉತ್ತರಾಖಂಡ ಶೂಟಿಂಗ್ ಅಲ್ಲಿ ಭಾಗಿಯಾಗ್ತಾರೆ ಅಂತ ಹೇಳ್ಬಿಟ್ಟು. ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಬಗ್ಗೆ, ಯಾವಾಗ ಶೂಟಿಂಗ್ ಅಲ್ಲಿ ಭಾಗಿಯಾಗ್ತೀರಾ, ಆ ಬಗ್ಗೆ ಹೇಳ್ತಾ ಹೋಗೋದಾದ್ರೆ?
ಇವಾಗ ತಕ್ಷಣಕ್ಕೆ ಇವಾಗ ನಮ್ದು 131 ಇದು ನಡೀತಾ ಇದೆ. ಇನ್ನೊಂದು ಅದನ್ನು I think ಯಾವುದು,
ಇನ್ನೊಂದು
ರಾಮ್ ಚರಣ್ ಅವ್ರದ್ದೊಂದು ಇದು, ಅದೊಂದು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ಸ್ಟಾರ್ಟ್ ಮಾಡಿ ಅವ್ರದ್ದು ಒಂದು ಪೋರ್ಷನ್ ಮಾಡ್ತಾ ಇರಬೇಕು. ಮಿಡಲ್ಲಿ ನೆಕ್ಸ್ಟು ಇವ್ರದ್ದು ನಮ್ಮ ಹೇಮಂತ್ ಅವ್ರದ್ದು ಒಂದು ಭೈರವ.
ಅಣ್ಣ, ಆಪರೇಷನ್ ಆದ ನಂತರ
ಆಮೇಲೆ ಶ್ರೀಮುತ್ತುದು ನಮ್ಮದು ಎ ಫಾರ್ ಆನಂದ್.
ಆಪರೇಷನ್ ಆದ ನಂತರ
ನೀವು ಎಷ್ಟು ಮಿಸ್ ಮಾಡ್ಕೋತೀರಾ ಅಂತ ಅಂದ್ಬಿಟ್ಟು ಶಿವ ಗೀತಾಕ್ ಒಂದು ಭಾವನಾತ್ಮಕ ಒಂದು ಪೋಸ್ಟ್ ಹಾಕಿದ್ರು.
ಹಾಂ,
ನೀವು ಪ್ರೀತಿ.
ಅದು ಭಾಳ, I think it was very touch. ಏನಂದರೆ ಜಾಸ್ತಿ ಮೇಡಮ್ ಹತ್ರ ಇರುತ್ತೆ, ಬಟ್ ನೀವು ನಂಬಲ್ಲ, ಆಲ್ಮೋಸ್ಟ್ 1.5 year ನನ್ನ ಹತ್ರ ಜಾಸ್ತಿ it was more coming near me. ನನ್ನ ಅಂಟ್ಕಂಡೆ ಮಲ್ಕೊಳ್ಳೋದು.
ಬ್ಯಾಗ್ ಹೋಗಿತ್ತು ಅದು.
ಅದೇನು ಗೊತ್ತಿಲ್ಲ, ಒಂದು what type of relationship ಅಂತ ಗೊತ್ತಿಲ್ಲ, ಬಟ್ ತುಂಬಾ I think it was a very sweet. ನಾವು ಬರೀ ನಾಯಿ ಅನ್ಕೋತೀವಿ, ನಾಯಿ ಅಲ್ಲ, ಅದು ಜೀವ ಅಷ್ಟೇ. ಎಲ್ಲದಕ್ಕೂ ಜೀವ.
ಶಿವಣ್ಣ, ಗೊತ್ತಿಲ್ಲ ನಮ್ಗೆ, ಇತ್ತೀಚೆಗೆ ಅಲ್ಲಿ ಅಪ್ಪು ಸರ್ ಹತ್ರ ಹೋದಾಗ ಹೇಳಿದ್ರಿ, ಅಲ್ಲಿ ಹೋಗಿದ್ರಂತೆ ನೀವು. ಅಲ್ಲಿ ಯಾರೋ ಹೇಳಿದ್ರು ನಮ್ಗೆ, ಅಪ್ಪ ಅಲ್ಲಿ ಹೋಗಿ ಕಣ್ಣೀರ್ ಹಾಕೊಂಡ್ರಿ, ನನ್ಗೂ ಹಿಂಗಾಗಿದೆ ಅಂತೆಲ್ಲ. ಆ ಕ್ಷಣ ಅಪ್ಪು ಸಮಾಧಿ ಹತ್ರ ಹೋಗಿ, ಅಪ್ಪು ಸರ್ ಸಮಾಧಿ ಹತ್ರ ಹೋಗಿ ಕಣ್ಣೀರ್ ಹಾಕಿದ್ರಿ ಅಂತ ಒಂದು ಆರೋಗ್ಯ ಈ ತರ ಆದ್ಮೇಲೆ.
ಯಾವುದಮ್ಮ? ಹಂಗೆ ನಮಗೆ ಹೋಗ್ತಾ ಇರ್ತೀವಿ ಯಾವತ್ತೂ ನಾನು ಹಂಗೆ ಹಂಗೆ
ಒಂದಿನ ತುಂಬಾ ಭಾವುಕರಾಗಿ ಮಾತಾಡಿದ್ರಿ.
ಇಲ್ಲ, ಆ ಥರ ಎಲ್ಲ ಯಾವಾಗಲೂ ಆ ಥರ ಮಾಡೋದಿಲ್ಲ.
ಶಿವಣ್ಣ, ಜೈಲರ್ 2 ಬರ್ತಾ ಇದೆ, ಅದ್ರಲ್ಲಿ ಏನಾದ್ರು ನೋಡ್ಬೋದಾ?
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನೀವೇ ಹೇಳಿದ್ಮೇಲೆ ಗೊತ್ತಾಗ್ತದೆ.
ಅಣ್ಣ, ಆಪರೇಷನ್ ಆದ ನಂತರ ಅಂದ್ರೆ ಡೈಲಿ ಹೇಗ್ ಶುರು, ಡೇ ಹೇಗ್ ಶುರು ಆಗ್ತಿತ್ತು ನಿಮ್ದು?
ಇಲ್ಲ.
ಡಾಕ್ಟರ್ ಏನ್ ಹೇಳಿದ್ರು ಅಂತ ಸ್ವಲ್ಪ ಹೇಳ್ಬೋದಾ? ಹೇಗ್ ಶುರು ಆಗ್ತಿತ್ತು ನಿಮ್ದು ಡೇ?
ಮಾರ್ನಿಂಗ್ ವಾಕಿಂಗ್ ಮಾಡ್ತಿದ್ದಮ್ಮ ಭೀಮಣ್ಣ ಬರ್ತಾರೆ. ಆಮೇಲೆ ಭೀಮ, ಅದಕ್ಕಿಂತ ಮುಂಚೆ ಇವ್ರು ಬರ್ತಿದ್ರು, ಯಾರು, ಪ್ರಶಾಂತ್, ನಾನು ವಾಕಿಂಗ್ ಹೋಗ್ತೀವಿ. ಅಲ್ಲಿ ಸ್ಟಾರ್ಬಕ್ಸ್ ಇದೆ, ಬಂದು ಕೆಳಗಡೆ ಒಂದು ಕಾಫಿ ಕುಡಿತಾ ಇದ್ದೆ. ಆಮೇಲೆ ಮೇಡಮ್ ಬರ್ತಿದ್ರು, ಕೂತ್ಕೊಂಡು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಅಲ್ಲಿ ಹರಟೆ ಹೊಡ್ಕೊಂಡು ತಿರ್ಗಾ ಮೇಲೆ ಹೋಗಿ ಸ್ಲೋ ಆಗಿ ಅಲ್ಲಿ ಅಡುಗೆ ಶುರು ಮಾಡೋರು. ಅಡುಗೆ ಸ್ಮೆಲ್ ಅವಾಗ ಶುರು ಆಯಿತು ಅಂದರೆ ನೈಟ್ ಮಲ್ಗೋವರೆಗೂ ಆ ಸ್ಮೆಲ್ ಇರ್ತಿತ್ತು.
ಅಣ್ಣ,
ಡೈಲಿ ಒಂದೊಂಥರ ರೈಸು, ಚಿಕನ್ ಬಿರಿಯಾನಿ ಡಾಕ್ಟ್ರುಗಳ ತಿನ್ನಿಸ್ಬಿಟ್ರು.
ಅಣ್ಣ, ಈಗ ಸಹಜವಾಗಿ ಅಭಿಮಾನಿಗಳಿಗಿರೋಂಥ ಕುತೂಹಲ ಅಂದ್ರೆ, ಓಕೆ, ಆರಾಮಾಗಿದ್ದೀರಾ, ಹೆಲ್ದಿ ಆಗಿದ್ದೀರಾ, ಅದ್ರ ಬಗ್ಗೆ ವಿಚಾರ ಇಲ್ಲ. ಸೊ ಬರೋಬ್ಬರಿ ಅಂದ್ರೆ 30 ದಿನಗಳ ವಿಶ್ರಾಂತಿಗೆ ಏನ್ ಸಜೆಸ್ಟ್ ಮಾಡ್ತಾರೆ? ಹಾಸ್ಪಿಟಲ್ ಎಕ್ಸಾಕ್ಟ್ ಆಗಿ ಎಷ್ಟು ದಿನ ಇದ್ರು ಶಿವಣ್ಣ?
24th Monday discharge, 30th discharge ಆಯಿತು. ಆಮೇಲೆ 7th ಒಂದು ಟ್ಯೂಬ್ ಬಿಚ್ಚಿದ್ರು, 15th ಒಂದು ಟ್ಯೂಬ್ ಬಿಚ್ಚಿದ್ರು. ಅದಾದಮೇಲೆ 1 ವೀಕ್ ಎಲ್ಲ ಬಿಚ್ಚಾದ್ಮೇಲೆ ಫ್ರೀ ಆಯ್ತಲ್ಲ body. So we have to wait and see how it works. ಅದಾದಮೇಲೆ 1 ವೀಕ್ ಆದಮೇಲೆ
ಈಗ ಹೇಗೆ ಕೇರ್ ಮಾಡಕ್ ಹೇಳಿದ್ರಿ? ಇನ್ನು ಒಂದು ತಿಂಗಳು ಪ್ರೊಸೆಸ್ ಅಂದ್ರೆ ರೆಸ್ಟ್ ಅಲ್ಲಿ ಇರಬೇಕು ಅನ್ನೋದನ್ನ ಕೇಳಿದ್ರು. ಸೊ ಹೇಗೆ ಕೇರ್ ಮಾಡಕ್?
ನಾರ್ಮಲ್ ವಾಕಿಂಗ್ ಎಲ್ಲ ಮಾಡೇ ಮಾಡ್ತೀನಿ ನಾನು. ಜಾಸ್ತಿ ಎಕ್ಸಸೈಸ್ ಅಂದರೆ ಒನ್ ಲೆವೆಲ್ ಎಕ್ಸಸೈಸ್ ಹೇಳ್ಕೊಟ್ಟಿದ್ದಾರೆ, ಅದು ಮಾಡಬೇಕು, ಅದನ್ನ ಕಂಟಿನ್ಯೂಸ್ ಮಾಡ್ತಾ ಇರ್ತೀನಿ. ಆ್ಯಂಡ್ ನಥಿಂಗ್ ಮಚ್. ಊಟನೂ ಅಷ್ಟೇ, ಎಷ್ಟು ಬೇಕು ನಾವು
ಶಿವಣ್ಣ, ಸಹಜವಾಗಿ ಶೂಟಿಂಗ್ ಹೋದಾಗ ಮನೆ ಮಿಸ್ ಮಾಡ್ಕೊಳ್ಳುವಂಥದ್ದು, ಇಡೀ ಕರ್ನಾಟಕ ಮಿಸ್ ಮಾಡ್ಕೊಳ್ಳುವಂಥದ್ದು, ಬೆಂಗಳೂರು ಮಿಸ್ ಮಾಡ್ಕೊಳ್ಳುವಂಥದ್ದು, ಅದು ಬೇರೆ ಥರದ ಫೀಲಿಂಗ್ ಇರುತ್ತೆ ಅಣ್ಣ. ಈ ಸಿಚುವೇಶನ್ ಹೋದಾಗ ಒಂದು ಪೋಸ್ಟ್ ಕೂಡ ಹಾಕಿದ್ರಿ ಭಾವುಕರಾಗಿ, ಅಭಿಮಾನಿಗಳು ಸಮುದ್ರದಂತೆ ನಿಮ್ಮ ಜೊತೆ. ಸೊ ಸಮುದ್ರದಂತೆ ನೀವು ನನ್ನ ಸಮುದ್ರ ಇದ್ದಂತೆ ಅಂತ ಒಂದು ಪೋಸ್ಟ್ ಕೂಡ ಹಾಕಿದ್ರಿ ಅಣ್ಣ. ಸಹಜವಾಗಿ ಅಂದ್ರೆ ಮನೆ ವಿಚಾರವಾಗಿ ಏನೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ರಿ, ಹೆಂಗೆ ಅಂತ ವಿಚಾರ?
ಯೂಶಲಿ ಮಿಸ್ ಮಾಡ್ಕೊಂಡೇ ಮಾಡ್ಕೋತೀವಿ. ಬಟ್ ಎಲ್ಲೇ ಹೋದ್ರೂ ನಾವು ಅಲ್ಲಿ ನಾವು ಅದಕ್ಕೆ ಗೌರವ ಕೊಡಬೇಕಾಗಿರ್ಬೋದು. ಹೆಲ್ತ್ ಇಶ್ಯೂ ಅಂದಮೇಲೆ ಆ ಡಾಕ್ಟ್ರ್ ಹೇಳ್ದಂಗೆ ನಾವು ಅದಕ್ಕೆ ನಾವು ಗೌರವ ಕೊಡಲೇಬೇಕು. ಸೊ ಅದ್ರ ಪ್ರಕಾರ ನಾವು ನಡ್ಕೋತೀವಿ, ಹೆಂಗೋ ಮಾಡ್ತೀವಮ್ಮ. ಸಮಾವು ಬೇಜಾರಾದ್ರೂ we have to go ahead. ನಮ್ಮ ಹೆಲ್ತು ಅದಕ್ಕೋಸ್ಕರ ಅಟ್ಲೀಸ್ಟ್ ನಾವು ಮಾಡಲೇಬೇಕಾಗುತ್ತೆ. But it was good. Family ಜೊತೆಲಿ ಇರೋದ್ರಿಂದ ಪ್ರಾಬ್ಲಮ್ ಇಲ್ಲ. ನಾವು ಎಲ್ಲೇ ಹೋದರೂ ನಾವು ಜಾಲಿಯಾಗಿ ಇದು ಮಾಡಿ ಅವಾಗ ಫೋನ್ ಮಾಡ್ತಾ ಇರ್ತೀವಿ, ಅವಾಗವಾಗ ಸುದೀಕ್ ಪ್ರಾಣ ತಿಂತಾ ಇರ್ತೀವಿ, ಶ್ರೀಕಾಂತ್ ಪ್ರಾಣ ತಿಂತಾ ಇರ್ತೀವಿ, ವರುಣ್ ಇವನ್ ಪ್ರಾಣ ತಿಂತಾ ಇರ್ತೀವಿ.
ಹಾಂ, ವರುಣ್ ನಮ್ಮ ಪ್ರಾಣ ತಿಂತಾನೆ.
ಈ ಕಡೆ ಅಭಿಮಾನಿಗಳು ಅಷ್ಟೇ ಅಣ್ಣ, ಇವತ್ತಿನ ತನಕ ಹರಕೆಗಳನ್ನ ಇಟ್ಕೊಂಡು ಹಬ್ಬಗಳು ಆಚರಿಸಿಲ್ಲ, ಸಂಕ್ರಾಂತಿ ಆಚರಿಸಿಲ್ಲ, ಇವತ್ತು ಸಂಕ್ರಾಂತಿ ಹಬ್ಬ
ಇಲ್ಲ ಇಲ್ಲ, that one ಅದ ನಾ ಅದೇ ನಮ್ಮ ಮರೆಯೋಕೆ it's very difficult. ಒಂದು ವರ್ಡ್ ಹೇಳ್ಬೋದಮ್ಮ, ಅಯ್ಯೋ ಅವರ ದೇವರು, ಅದು ಬೇರೆ ಸ್ಥಾನಮ್ಮ ಅದು.
ಈಗ ಅವರಿಬ್ಬರ ಜೊತೆ ಒಂದ್ ದಿವಸ ಮೀಟಿಂಗ್ ಫಿಕ್ಸ್ ಮಾಡೋಣಪ್ಪ, ಸಾಕು.
ಆ ಭಾವನೆಗಳನ್ನ ಹೇಳ್ಕೊಳಕ್ಕಾಗಲ್ಲ,
ಎರಡೆರಡು ಕ್ವಶನ್.
ಇಲ್ಲ, ಇನ್ನು ಅಂಚೆ ಪೂರ್ತಿ ಇನ್ನೊಂದ್ ದಿವಸ ಮೀಟಿಂಗ್ ಮಾಡ್ಬಿಡೋಣ ಬಿಡಿ.
ಅದನ್ನ ನಾವು ಅನುಭವಿಸ್ತಾ ಇದ್ದೀವಿ ಅಷ್ಟೇ. ಆ ಫೀಲೇ ಬೇರೆ.
ಅಲ್ಲ, ನಿಮ್ ಮೂರ್ ಜನದ ಜೊತೆ ಒಂದು ಸಂವಾದ ಅಂತ.
ಕಡೆ 45 ಪೋಸ್ಟರ್ ನೋಡಿದ್ರ ನಿರೀಕ್ಷೆ ಕೂಡ ಜಾಸ್ತಿ ಇದೆ.
ಆಯ್ತಕ್ಕ, ನೀವು ಸಿಗೋದೇ ಇಲ್ಲ.
ಏನ್ ಹೇಳ್ತೀರಾ ಶಿವಣ್ಣ?
I think is a wonderful director. But ಈ ನನಗೆ ಬೇಜಾರಾಯ್ತು ಹೆಂಗೆ ಹೇಳೋದು ಅಂತ. ಅವ್ರಿಗೆ ಹೇಳಿದಾಗ ಈ ವಾಸ್ ವೆರಿ ಎಮೋಷ್ನಲ್.
ಇನ್ನೊಂದ್ ದಿವಸ
ಜನ್ಯ ಇದು ಇಲ್ಲ ಮಾಡಲೇಬೇಕು ಕ್ಲೈಮ್ಯಾಕ್ಸನ್ನು, ನಾನು ಯಾಕೆ ಹೆಂಗೆ ಡೂಪ್ ಇಟ್ಕೊಂಡು ಮಾಡಲಿ ಅಂತ. ಅದೊಂದು ಚಾಲೆಂಜಿಂಗ್ ಫ್ಯಾಕ್ಟರ್ ಇತ್ತು, ಚೆನ್ನಾಗಿತ್ತು.
ಮಾಮ ಮಾತಾಡ್ತಾರೆ ಅಂತಂದಿದ್ದಾರೆ, ಶ್ರೀಕಾಂತ್ ಮಾತಾಡ್ತಾರೆ,
ಮಾತಾಡಿ.
ಇಲ್ಲ, ನಿಮ್ಗಂತೆ ಈಗ ನೋಡಿ, ಇಲ್ಲಿ
ಅಲ್ಲ, ಒಂದು ನಿಮಿಷ ಅಕ್ಕ, ಒಂದು ಎರಡೇ
ನೀವು ಮಾತಾಡಿ.
ಇಲ್ಲಿ ಇಲ್ಲಿ ನಿಮ್ಗಂತೆ ಈಗ ಅದಕ್ಕೆ ಹೇಳಿದ್ರು
ನಂದಾಯ್ತು. ಇಲ್ಲ, ನಾನು ಇನ್ನೊಂದ್ ದಿವಸ ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತೀನಿ.
ಸಂವಾದ ಇವ್ರು ಮೂರ್ ಜನದ ಜೊತೆ.
ಓಡೋವಾಗ.
ಎರಡೇ ಕ್ವಶನ್ಸ್ ನಿಮ್ಗೆ ಅಂದ್ರೆ.
ಕೇಳಪ್ಪ, ಕೇಳು.